ಕೆಮಿಕಲ್ಸ್ ಮತ್ತು ಪ್ಲಾಸ್ಟಿಕ್ಕಿಂದನೂ ಕೂಡ ವೀರ್ಯದ ಗುಣಮಟ್ಟ ಅಫೆಕ್ಟ್ ಆಗತ್ತೆ ಅಂತ ಕೇಳ್ಪಟ್ಟಿದ್ದೀವಿ. ಅದ್ರ ಬಗ್ಗೆ ಹೇಳೋದಾದ್ರೆ.
ನೋಡಿ, ನಾನು ಇವಾಗ ಒಂದು ಪೇಪರ್ನ ಇಟ್ಕೊಂಡಿದ್ದೀನಿ. ಇದು best practice and research clinical obstetric and ಗೈನಕಾಲಜಿಯಲ್ಲಿ 2023 publish ಆಗಿರೋದು, ಲೇಟೆಸ್ಟು. ಈ ಪೇಪರಲ್ಲಿ ಎಷ್ಟು ಥರದ್ದು ಕೆಮಿಕಲ್ಸು, ಎನ್ವಿರಾನ್ಮೆಂಟಲ್ ಎಕ್ಸ್ಪೋಜರ್ ಅಂತ ಕರಿತೀವಿ ನಾವು ಇದಕ್ಕೆ. ಒಂದೊಂದಾಗಿ ನಾನು ಹೇಳ್ತೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಯಾವ್ಯಾವ ನಾವು ಪದಾರ್ಥಗಳು ಉಪಯೋಗಿಸಿ ನೋಡಿ. ಇದು ಈ ರಿಸರ್ಚ್ಗಳೆಲ್ಲ ಮಾಡಿರೋದು ಹೊರದೇಶಗಳಲ್ಲಿ. ಅಲ್ಲಿ ತುಂಬ ನಾರ್ಮ್ಸು ಅವೆಲ್ಲ ತುಂಬ ಇದೆ. ಕೆಲವು ಥರದ ಪ್ಲಾಸ್ಟಿಕ್ಗಳು ಉಪಯೋಗಿಸಂಗಿಲ್ಲ, ಬ್ಯಾನ್ ಆಗಿರುತ್ತೆ. ಇದು ನಮ್ಮ ದೇಶದಲ್ಲಿ ಇನ್ನೂ ಆ ಸ್ಟ್ರಿಕ್ಟ್ನೆಸ್ ಸ್ವಲ್ಪ ಬರಬೇಕು. ಸೊ ನಮ್ಮಲ್ಲಿ ಇನ್ನೂ ಜಾಗೃತೆಯಿಂದ ಇವೆಲ್ಲ ಐಟಮ್ಸ್ ಉಪಯೋಗಿಸ್ಬೇಕಾಗತ್ತೆ. ನೀವು ಇನ್ನೂ ಮದುವೆ ಆಗಿರಲ್ಲ, ಮಕ್ಕಳು ಪಡಿತಾ ಇರ್ತೀರಾ, ಈ ಟೈಮಲ್ಲೆಲ್ಲ ಸ್ವಲ್ಪ ಇದನ್ನು ಗಮನ ಇಟ್ಟು ನೋಡ್ಕೊಳ್ಳಿ. ನಿಮ್ಮ ಮಕ್ಕಳಿಗೂ ಈ ಐಟಮ್ಸ್ ಎಲ್ಲ ಆದಷ್ಟು ದೂರ ಇಟ್ಬಿಡಿ. ಒಂದು ಸಂತಾನ ಚೆನ್ನಾಗಿ ಆಗ್ತಾ ಹೋಗಬೇಕು ಅಂದರೆ. ಇವು ಎಂಡೋಕ್ರೈನ್ ಡಿಸ್ರಪ್ಟಿಂಗ್ ಕೆಮಿಕಲ್ಸ್ ಅಂತ ಜನರಲ್ ಆಗಿ ಹೇಳ್ತೀವಿ. ಇದರಲ್ಲಿ ಯಾವ್ಯಾವ ಏಜಲ್ಲಿ ಎಫೆಕ್ಟ್ ಆಗತ್ತೆ ಅಂತ,
ಓಕೆ.
ಮಕ್ಕಳಾಗಕ್ಕೆ ಮುಂಚೆ ನೀವು ಈ ಕೆಮಿಕಲ್ಸ್ಗೆ ಎಕ್ಸ್ಪೋಸ್ ಆಗಿದ್ರೇನು ಪ್ರಾಬ್ಲಮ್ಮು, ಪ್ರೆಗ್ನೆನ್ಸಿ ಟೈಮಲ್ಲಿ ಎಕ್ಸ್ಪೋಸ್ ಆಗಿದ್ರೇನು ಪ್ರಾಬ್ಲಮ್ಮು, ಮಕ್ಕಳು ಹುಟ್ಟಿದ ಮೇಲೆ ಅದಕ್ಕೆ ಫೀಡಿಂಗ್ ಬಾಟ್ಲಿಂದ ಹಿಡಿದು ಅದು ಬೆಳವಣಿಗೆವರೆಗೂ ಈ ಪ್ಲಾಸ್ಟಿಕ್ಸ್ನ ಜಾಸ್ತಿ ದೂರ ಇಟ್ಟಿರ್ಬೇಕಾಗತ್ತೆ. ಯಾಕಂದರೆ ನಾನು ಹೇಳ್ದಂಗೆ ಶುಕ್ರಧಾತು ಕೊನೇ ಧಾತು ಪೋಷಣೆಗೆ. ನಾವು ತಿಂದಿದ್ದ ಆಹಾರ ಎಲ್ಲ ಕೊನೇ ಭಾಗ ಹೋಗೋದು ಶುಕ್ರಧಾತು. ಅದ್ರ ಜೊತೆಗೆ ಎಲ್ಲ ಈ ಕೆಮಿಕಲ್ಸ್ ಸೇರ್ಕೊಂಡ್ಬಿಟ್ಟಿರುತ್ತೆ. ಆ ಸೇರ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಸ್ಪರ್ಮ್ ಅಬ್ನಾರ್ಮಲಿಟೀಸ್ ಜಾಸ್ತಿ ಆಗುತ್ತೆ. ಇದೇ ದೊಡ್ಡ ಕಾರಣಗಳು. ಮೊದಲನೇದು ಬಿಸ್ಫೆನಾಲ್ ಎ ಅಂತ, ಇದಕ್ಕೆ BPA ಅಂತ ಕರೀತಾರೆ. ನೀವು ಗೂಗಲಲ್ಲಿ ಹಾಕೊಂಡು ಓದ್ಬೋದು. ಈ BPA ಯಾವ್ದ್ಯಾವ್ದ್ರಲ್ಲಿದೆ ಅಂತ ನಾನು ಹೇಳ್ತೀನಿ. ನೀವು ಈ ಟೇಕ್ ಅವೇ ಆರ್ಡರ್ಸ್ನ ನೀವು ಪ್ಲಾಸ್ಟಿಕ್ ಕಂಟೈನರ್ಸಲ್ಲಿ ತರಿಸ್ತೀರಾ, ಈ ಕಂಟೈನರ್ಸಲ್ಲಿ ಇದೆ.
ಓಕೆ.
ಈ ಎಲ್ಲ ಥರದ್ದು ಈ ಬಿಸಿ ಬಿಸಿ ಫುಡ್ಡು ನಿಮ್ಮದು ಒಂದು ಪ್ಲಾಸ್ಟಿಕ್ ಕಂಟೈನರಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಇದರಲ್ಲಿ BPAಗಳಿರುತ್ತೆ. ಇವು ಈ ಪ್ಲಾಸ್ಟಿಕ್ಸ್ ಏನಾಗುತ್ತೆ ಅಂದರೆ ಆ ಬಿಸಿ ಫುಡ್ ಅಂತೂ ಅದ್ರ ಮೇಲೆ ಇಟ್ಟಾಗ ಇದರಲ್ಲಿ ಲೀಚಿಂಗ್ ಅಂತ ಕರೀತಾರೆ. ಈ ಹೆಂಗೆ ಬೇರ್ ಬಿಟ್ಕೊಳ್ಳುತ್ತೆ ನೋಡಿ ಗಿಡ, ಹಾಗೆ ಪ್ಲಾಸ್ಟಿಕ್ಗಳು ಬಿಟ್ಕೊಳ್ಳುತ್ತೆ ಇದ್ರ ಒಳಗಡೆ. ಇದು ಸೇವನೆ ಮಾಡೋದ್ರಿಂದ ಪ್ರಾಬ್ಲಮ್ ಇದೆ.
ಹ್ಮ್ ಹ್ಮ್
ಇದರಲ್ಲಿ ಇನ್ನೂ ಈ ಕುರ್ಮಾಗಳು ಇದೆಲ್ಲ ಎಣ್ಣೆ ಹಾಕಿರೋದು ಐಟಮ್ಸ್ ತರಿಸ್ತಾರೆ. ಇದರಲ್ಲಿ ಏನು ಕುರ್ಮಾಗಳು, ಸಾಗುಗಳು ಇದೆಲ್ಲ ಇದರಲ್ಲಿ ಎಣ್ಣೆ ಚೆನ್ನಾಗಿ ಹಾಕಿರ್ತಾರೆ. ಅದು ಇನ್ನೂ ಚೆನ್ನಾಗಿ ಪ್ಲಾಸ್ಟಿಕ್ನ ಎಳೆಯತ್ತೆ. ಈ ಫುಡ್ಡು ಕಂಟೈನರ್ಸು ಒಳ್ಳೇದಲ್ಲ. ಈ ಕಿಚನ್ ಯುಟೆನ್ಸಿಲ್ಸ್ ಅಲ್ಲಿ ಪಾತ್ರೆಗಳಲ್ಲಿ ಈ ಕೆಲವು ನಾನ್ ಸ್ಟಿಕ್ ಪ್ಯಾನ್ಗಳೆಲ್ಲ ಇದೆ. ಈ ನಾನ್ ಸ್ಟಿಕ್ ಪ್ಯಾನು ಸ್ವಲ್ಪ ವರ್ಷ ಬಂತು, ಆಮೇಲೆ ತೆಗೆದುಬಿಟ್ರು.
ಹೌದು. ಹ್ಮ್.
ಈ ನಾನ್ ಸ್ಟಿಕ್ ಪ್ಯಾನ್ಗಳು ತುಂಬ ಡೇಂಜರಸ್ಸು. ಇದರಿಂದ ದೋಸೆ ಇಡ್ಲಿಗಳೆಲ್ಲ ಇದು ದೋಸೆ ಚಪಾತಿಗಳೆಲ್ಲ ತೆಗಿತೀರ ಅಲ್ವಾ, ಹಾಗೆ ಈ ನಾನ್ ಸ್ಟಿಕ್ ಅಂಶನೂ BPAಗಳು ಆ ಫುಡ್ಡಲ್ಲಿ ಹೋಗುತ್ತೆ.
ಮೈಕ್ರೋವೇವ್ ಕುಕ್ಕಿಂಗು, ನಾವು ಮೈಕ್ರೋವೇವ್ಸ್ ಅಂತ ಉಪಯೋಗಿಸ್ತೀವಿ ಬೇಗ ಹೀಟ್ ಆಗಬೇಕು ಅಂತ. ಇದು ನಂಬರ್ 1 BP ಹೋಗೋದಕ್ಕೆ. ಸೊ ಮೈಕ್ರೋವೇವಿಂದ ಮಾಡೋದು ತುಂಬ ಕೆಟ್ಟದು. ಮತ್ತು ಇನ್ನೊಂದೇನು, ಪ್ಯಾಕ್ಡ್ ಫುಡ್ಸು. ನೀವು ಏನೇನು ಸೂಪರ್ ಮಾರ್ಕೆಟಿಂದ ತೆಗಿತೀರಾ, ತೊಗೊಂಬರ್ತೀರಾ, ಎಲ್ಲ ಪ್ಯಾಕೆಟ್ಸಲ್ಲಿ ಬರುತ್ತೆ, ಪ್ಲಾಸ್ಟಿಕ್ ಪ್ಯಾಕೆಟ್ಸಲ್ಲಿ. ಎಂಥ ಪ್ಲಾಸ್ಟಿಕ್ಕು ಅನ್ನೋದು ತುಂಬ ಇಂಪಾರ್ಟೆಂಟು, ಅವಲೆಲ್ಲ ಇರುತ್ತೆ. ಈ ಬಿಸ್ನೆಸ್ ಅವರು ಕಾಸ್ಟ್ ಕಟ್ಟಿಂಗಿಗೆ ಅಂದ್ಬಿಟ್ಟು ಆದಷ್ಟು ಚೀಪ್ ಪ್ಲಾಸ್ಟಿಕ್ಸ್ ಉಪಯೋಗಿಸ್ತಾರೆ. ಇದರಿಂದ ತುಂಬ ಲೀಚಿಂಗ್ ಆಗುತ್ತೆ. Next fertilisers. ನಮ್ಮ ರೈತರು ಪಾಪ ನಮಗೆಲ್ಲ ಒಳ್ಳೆ ತರಕಾರಿಗಳು, ಆಹಾರಗಳು ಕಳಿಸ್ಬೇಕು ಅಂದ್ಬಿಟ್ಟು, ಇನ್ನೂ ಚೆನ್ನಾಗಿ ಬೇಗ ಬೇಗ ಉತ್ಪತ್ತಿ ಆಗಬೇಕು ಅಂದ್ಬಿಟ್ಟು ಫರ್ಟಿಲೈಸರ್ಸ್ ಹಾಕ್ತಾರೆ. ಕ್ರಿಮಿಗಳು ಅವೆಲ್ಲ ತಿಂದು ನಾಶ ಮಾಡಬಾರ್ದು ಅಂತ ಫರ್ಟಿಲೈಸರ್ಸ್ ಹಾಕ್ತಾರೆ. ಈ ಫರ್ಟಿಲೈಸರ್ಸು ಕೂಡ ಆಹಾರದಲ್ಲಿ ಸೇರಿಕೊಂಡು ಇದು ಶುಕ್ರ ಉತ್ಪತ್ತಿಗೆ ತೊಂದರೆ ಕೊಡುತ್ತೆ. ಫರ್ಟಿಲೈಸರ್ಸು, ಪೆಸ್ಟಿಸೈಡ್ಸು.
ಹ್ಮ್
ಈ DTT powder ಆವಾಗ ತುಂಬ ಹೇಳ್ತಾ ಇದ್ರು ಸೊಳ್ಳೆಗಳಿಗೆ ಇದು ಅಂತ. ಆ DTT powder fumes ತಗೊಳ್ಳೋದ್ರಿಂದನೂ ಸಾಕಷ್ಟು ಜನಕ್ಕೆ ಈ ತೊಂದರೆಗಳಲ್ಲೂ ಅವೆಲ್ಲ ಆಗಿದೆ. ಹಾಗೆ ಈ ಬೇರೆ ಬೇರೆ ಸುಮಾರು ಇದರಲ್ಲೂ ಕೆಮಿಕಲ್ಸ್ ಇದೆ. ಈ ಫೈರ್ ಎಕ್ಸ್ಟಿಂಗ್ವಿಷರ್ ಇರಲಿ ಅಥವಾ ಫ್ಲೈಟು, ವಾಟರ್ ಪ್ರೂಫಿಂಗ್ ಟೆಕ್ಸ್ಟೈಲ್ಸ್. ಇವಾಗ ಕೆಲವು ಜನ ಬಟ್ಟೆ ಹಾಕೊಂತಾರೆ, ಇದು ವಾಟರ್ ಪ್ರೂಫ್ ಬಟ್ಟೆ ಅಂತ, ಇದು ಎಷ್ಟು ಚೆನ್ನಾಗಿದೆ, ನೀರು ಹಾಕಿದ್ರೇನು ಒದ್ದೆ ಆಗಲ್ಲ ಅಂತ.
ಹ್ಮ್
ಅವು ದೇಹದಿಂದ ಒಳಗಡೆ ಹೋಗುತ್ತೆ. ಇನ್ನೊಂದು ಕ್ಯಾನಡಾ ಅಲ್ಲಿ ಒಂದು ಒಳ್ಳೆ ರಿಸರ್ಚ್ ಮಾಡಿದ್ರು. ಈ ರಿಸರ್ಚ್ ಏನಿತ್ತು ಅಂದ್ರೆ, ಈ ಸನ್ಸ್ಕ್ರೀನ್ ಲೋಷನ್ ಅಂತ ಕರೀತಾರೆ, SPF +10, +5, +15, +50 ಏನೇನೋ ಬರುತ್ತೆ.
ಹ್ಮ್ ಹೌದು.
ಆ ಈಚೆ ಸಣ್ಣ ಹತ್ರ ಹೋದ್ರೆ ಆ ಸನ್ಸ್ಕ್ರೀನ್ ಲೋಷನ್ ಹಾಕೊಂಡು ಹೋಗ್ಬೇಕು, ಸ್ಕಿನ್ ಕ್ಯಾನ್ಸರ್ ಬರಲ್ಲ, ಅದು ಬರಲ್ಲ, ಇದು ಬರಲ್ಲ ಅಂತ. ಈ ಒಂದು ಸ್ಟಡಿ ಮಾಡಿದ್ರು. ಯಾರ್ಯಾರು ಈ ಸನ್ಸ್ಕ್ರೀನ್ ಲೋಷನ್ ಹಾಕೊಳ್ಳೋರ್ ಮೇಲೆ ಟೆಸ್ಟ್ ಮಾಡಿದ್ದಾರೆ. ಯಾರ್ಯಾರು ಸನ್ಸ್ಕ್ರೀನ್ ಲೋಷನ್ ಹಾಕಿದ್ರು ಅವರಲ್ಲಿ ಸ್ಪರ್ಮ್ ಮಾರ್ಫಾಲಜಿ ಮೊಟಿಲಿಟಿ ಪ್ರಾಬ್ಲಮ್ಸ್ ಬರುತ್ತೆ.
ಓಕೆ.
ಸೊ ಸನ್ಸ್ಕ್ರೀನು ಕೂಡ ಹಾಕೊಂಬಾರ್ದು. ಸೊ ನನ್ನ ಪೇಷಂಟ್ಸ್ ಗಂಡಸರು ಬರ್ತಾರೆ, ಕೆಲವು ಜನ ಏನು ಒಳಗಡೆ ಬರ್ತಾರೆ ಹಂಗೆ ಘಮ ಅಂತ ವಾಸನೆ ಹೊಡೆಯುತ್ತೆ. ಡಿಯೋಡ್ರೆಂಟ್ಗಳು ಎಲ್ಲೆಲ್ಲಿಂದಾನೋ ಡಿಯೋಡ್ರೆಂಟ್ಗಳು ಬಂದಿರೋದು, ಎಲ್ಲ ಫ್ಲೇವರ್ ವಾಸನೆಗಳು ಹೊಡೆಯುತ್ತೆ. ಅವ್ರಿಗೆ ಫಸ್ಟ್ ಕೂತ್ಕೊಂಡು ಉಪದೇಶ ಕೊಡೋದು ಇಷ್ಟೇ. ಅವ್ರ ಹೆಂಡ್ತಿನ ಕೂಡ್ಸ್ಕೊಂಡು ಅವ್ರಿಗೆ ಹೇಳ್ತೀನಿ, ಅಮ್ಮ ಇವ್ರು ಎಲ್ಲ ಡಿಯೋಡ್ರೆಂಟ್ಸ್ ತಗೊಂಡು ಡಸ್ಟ್ಬಿನ್ಗೆ ಎಸಿಬೇಕು. ಯಾಕಂದ್ರೆ ಇವು ಏನು ಮಾಡುತ್ತೆ, ದೇಹದ ಒಳಗಡೆ ಹೋಗಿ ಅದು ಈ ಹಾರ್ಮೋನ್ಸ್ನ ಎಫೆಕ್ಟ್ ಮಾಡಿ ಸ್ಪರ್ಮ್ ಪ್ರೊಡಕ್ಷನ್ ತುಂಬ ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ತುಂಬ ಘಮ ಅಂತ ಅಭ್ಯಾಸ ಆಯಿತು ಕಾಲೇಜ್ ಟೈಮಿಂದ ಎಲ್ಲ ಡಿಯೋಡ್ರೆಂಟ್ ಹಾಕೊಂಡು ಓಡಾಡ್ತಾ ಇದ್ರೆ ಅವರು ಸಂತಾನ ಪಡೆದಲ್ಲಿ ಒಳ್ಳೇದಾಗಲ್ಲ ಅವರಿಗೆ. ಸೊ ಅದು ಒಂದು ತುಂಬ ಇಂಪಾರ್ಟೆಂಟು.
ಓಕೆ.
ಕೆಲವರು ಈ ಲೇಡೀಸು ಸಾಕಷ್ಟು ಕಾಸ್ಮೆಟಿಕ್ಸ್ ಅಂತ, ಪ್ಯಾರಾಬಿನ್ಸ್ ಅಂತ ಆಗತ್ತೆ, ಕಾಸ್ಮೆಟಿಕ್ ಲಿಪ್ಸ್ಟಿಕ್ಗಳಾಗಲಿ, ಫೌಂಡೇಶನ್ ಕ್ರೀಮ್ಗಳಾಗಲಿ, ಅವು ಪ್ಯಾರಾಬಿನ್ಸು ತುಂಬ ಒಳ್ಳೇದಲ್ಲ.
ಹ್ಮ್
ಕೆಲವು ಔಷಧಿಗಳಲ್ಲಿ ಪ್ಯಾರಾಬಿನ್ಸ್ ಹಾಕ್ತಾರೆ.
ಹ್ಮ್
ಅದನ್ನು ಶೆಲ್ಫ್ ಲೈಫ್ ಜಾಸ್ತಿ ಮಾಡೋದಕ್ಕೆ, ಅವನು ಕೂಡ ದೇಹಕ್ಕೆ ಹೋಗಿ ಎಫೆಕ್ಟ್ ಆಗುತ್ತೆ. ಸೊ ನಮ್ಮ ಎನ್ವೈರ್ಮೆಂಟಲ್ಲಿ ಏನು ಅವಾಯ್ಡ್ ಮಾಡಬೇಕು ಅನ್ನೋದು ತುಂಬ ಯಕ್ಷ ಪ್ರಶ್ನೆ ಆಗೋಗ್ಬಿಟ್ಟಿದೆ ಈಗಿನ ಕಾಲದಲ್ಲಿ. ಸೊ ನಮ್ಮ ಜನ್ರೇಷನ್ ತುಂಬ ಇಂಪಾರ್ಟೆಂಟು. ಇದನ್ನೆಲ್ಲ ನಾವು ಇವಾಗ ಫರ್ಟಿಲಿಟಿ ಅಂತದ್ದು ಎಷ್ಟು ದೊಡ್ಡ ಸಮಸ್ಯೆ ಆಗಿದೆ ಅಂದರೆ, in fact world richest Bill Gates ಅವರು ಅದನ್ನು ದೊಡ್ಡ ಪ್ರಯಾರಿಟಿ ಆಗಿ ತೊಗೊಂಬಂದ್ಬಿಟ್ಟಿದ್ದಾರೆ. 1990ಯಲ್ಲಿ ಒಂದು ಟೆಸ್ಟ್ ಮಾಡೋದು, 1938ಇಂದ 1990ವರೆಗೂ 50% ಸ್ಪರ್ಮ್ಸ್ ಕ್ವಾಂಟಿಟಿ ಕಮ್ಮಿ ಆಗಿದೆ ಅಂತ. ಇನ್ನು 1990ಯಿಂದ 2023ವರೆಗೂ ಇನ್ನೆಷ್ಟೆಲ್ಲ ಕೆಮಿಕಲ್ಸ್ ಇಂಟ್ರಡ್ಯೂಸ್ ಮಾಡಿದ್ದಾರೆ, ಅದರಿಂದ ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನೋದು.